ಅದಕ್ಕೆ ಮುಂದಿನ ಜನ್ಮದಲ್ಲಿ ಗಂಡಾಗ್ಬಿಟ್ರಿ.
ಇದು
ಯಾರಾದ್ರೂ ಬನ್ನಿ ಬೊಲಾರೋ.
ಫುಲ್ ಹೊಟ್ಟೋಗ್ಬಿಟ್ಟಿದೆ ಅಭಿ ಅಣ್ಣ, ನೀವು ತೆಗಿಯಕ್ ಆಗಲ್ಲ ಹಂಗೆ.
ಒಳ್ಳೆ ಟೈಮ್ಗೆ ಬಂದ್ರು ನಾವ್. ಯಾ
ಹಾವಿಲ್ ಬಂದ್ರೆ ಇಲ್ಲಿ ನಗಬಿಡುತ್ತೆ ಅಂತ.
ಓ ಇನ್ನು ಇನ್ನೊಂಚೂರು ಕುತ್ಕೊಳ್ಳುತ್ತೆ ಅಂತ. ಇಲ್ಲ ಇನ್ ಅಡೆ
ಹಿಂದೆ ಹಿಂದೆ
ನೂರು ರೂಪಾಯಿ ಸೇರ್ ಮಾಡೋಣ, ಇನ್ನೂರು ರೂಪಾಯಾ?
ಹೌದಾ?
ಸೊ ಅಭಿ ಸ್ವಿಫ್ಟ್ ಗಾಡೀಲಿ ಆಫ್ ರೋಡ್ ಮಾಡ್ತಾ ಇದ್ದೀನಿ. ಅಭಿ ಧೈರ್ಯ ಕೊಟ್ಟ, ಮಾಡು ನೀನು ತಲೆ ಕೆಡ್ಸ್ಕೊಬೇಡ ಅಂತ. ಆಫ್ ರೋಡಲ್ಲೆಲ್ಲ ಮಾಡೋ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಅಂದರೆ ಈ ಥರ ಫ್ಯಾಮಿಲಿನ ಹಾಕೊಂಡು ಒಂದು ಫಾಲ್ಸ್ ಹಂಟ್ ಮಾಡ್ತಾ ಇದೀವಿ. ಫಾಲ್ಸ್ ಹುಡ್ಕೋಣ ಅಂತ ಹೋಗ್ತಾ ಇದೀವಿ. ಸ್ವಲ್ಪ ಪ್ರೈವೇಟಾಗಿರಲಿ, ಮಕ್ಕಳೆಲ್ಲ ಆರಾಮಾಗಿ ಜಾಲಿಗೆ ಆಟ ಆಡಲಿ ಅಂತ. ಇದು ನೋಡೋಕ್ಕೆ ನಿಮಗೆ ಇದಾಗಿ ಕಾಣಿಸ್ತಾ ಇದೆ, ಬಟ್ ಸ್ಟೀಪ್ ಇದೆ, ಫುಲ್ಲು ಸ್ಲೋಪ್ ಇದೆ.
ಹಂಗೆ ಹಿಂದ್ಗಡೆ ತೋರಿಸಿ, ವಿಂಡೋ ಡೌನ್ ಮಾಡಿ ಹಿಂದ್ಗಡೆಗೆ ಗೊತ್ತಾಗತ್ತೆ ಹಿಂಗೆ ಹಿಂಗೆ ನೋಡಿದ್ರೆ.
ನೋಡಿ ನೋಡಿ ಫುಲ್ಲು ಡೋ ಇದಿದೆ. ಈ ಗಾಡೀಲಿ ಆಫ್ ರೋಡ್ ಮಾಡ್ತಾ ಇದೀವಿ.
ಹಾ, ರೈಟ್ ತಗೊಳ್ಳಿ, ರೈಟ್ ಹೊಡಿರಿ. ಹದಿನೈದು ಇಪ್ಪತ್ತು ಗಾಡಿ ಇದಾವೆ. ನಾವು ಫುಲ್ ಏನಂತಾರೆ ಹಂಟ್ ಮಾಡ್ಕೊಂಬಂದು
ಅಲ್ಲ, ಈ ಗಾಡೀಲಿ ಬಂದು ಆಫ್ ರೋಡ್ ಮಾಡ್ತಾ ಇದೀವಿ ನೋಡಿ. ಫುಲ್ ಅಂಟು ಫಾಲ್ಸ್ ಅಂಟ್ ಮಾಡ್ತಾ ಇದ್ವು. ಸರಿ, ಯಾಕೆ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಒಂದು ಕಟ್ಟಿಂಗಲ್ಲಿ ಹೆಂಗೆ ನಿಲ್ಸಿದೀನಿ ನೋಡಿ. ಕೀ ಎಲ್ಲ ಐತಲ್ಲ ಮಾಡೋಣ.
ಹಿಡ್ಕೊಳ್ಳಿ.
ಸೊ ಇಲ್ಲೆಲ್ಲೋ ಒಂದು ಒಳ್ಳೆ ಫಾಲ್ಸ್ ಇದೆ, ಹೋಗೋಣ ಅಂತ ಹುಡುಕ್ತಾ ಇದೀವಿ. ಸೊ ಏನು ಅಂದರೆ ಗೊತ್ತಲ್ಲ, ಫ್ಯಾಮಿಲಿ ಜೊತೆ ನಮ್ಮ ಮತ್ತೆ ನಮಗೆ ಸ್ವಲ್ಪ ಜನ ಇರೋ ಕಡೆ ಆಗಲ್ಲ, ಸ್ವಲ್ಪ ಪ್ರೈವೇಟಾಗಿ ಹುಡ್ಕೋದು. ಯಾಕಂದರೆ ನಾವು ಎಂತೆಂಥ ಕಾಡಲ್ಲೆಲ್ಲ ಏನೇನೋ ಹುಡುಕಿ ಎಲ್ಲೆಲ್ಲೋ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ನೋಡಿ ಇಲ್ಲಿ ಹಾಕೊಂಡಿದ್ದೀವಿ,
ಜೋರೇನಿಲ್ಲ, ಹಂಗೆ ಫ್ಯಾಮಿಲಿ ಫ್ಯಾಮಿಲಿ.
ಮಕ್ಕಳನ್ನೆಲ್ಲ ಕರ್ಕೊಂಡು ಫಾಲ್ಸ್ ಕಡೆ ಹೋಗ್ತಾ ಇದ್ದೀವಿ. ನೋಡಿ ಅಭಿ ನೋಡಿ ಮಧ್ಯಾಹ್ನನೇ ಶುರು ಹತ್ಕೊಬಿಡೋಣ. ಬನ್ನಿ ಬನ್ನಿ.
ಇಲ್ಲ, ಏನಾಗಿಲ್ಲ, ಅದು
ಹೌದು ಸರ್,
ಮತ್ತು ಮುನಿಯ ಅಲ್ಲಿ ನೋಡಿ, ಮಚ್ ಮುನಿಯನೇ ಮಚ್ ಚಾಪಿಂಗ್ ಅಂತ.
ಮನೆಗೆ ಅಂಟು ಮಾಡ್ಕೊಂಬಂದು ಸ್ವಲ್ಪ ಪ್ರೈವೇಟಾಗಿರಲಿ ಅಂತ ಇಲ್ಲೆಲ್ಲೋ ಬಂದಿದ್ದೀವಿ. ಚೆನ್ನಾಗಿದೆ, ಕ್ಲೀಶ್ ಕ್ಲಿಯರ್ ವಾಟರ್ ಇದೆ. ಬನ್ನಿ ಬನ್ನಿ.
ಫೋರ್ ಬೈ ಫೋರ್ ಇದ್ಬಿಟ್ರೆ ಅಂತ ಇಲ್ಲೇ ಇಳಿಸ್ಕೊಂಡ್ಬಿಡ್ಬೋದು.
ಅಯ್ಯೋ, ಇಲ್ಲೇ ನಿಂತ್ಕೊಂಡು ಇಲ್ಲೇ ಕ್ಯಾಂಪ್ ಮಾಡಾಕ್ ಬಿಡ್ಬೋದು.
ಪಿಕಪ್ ಎಲ್ಲ ಇಲ್ಲಿ ಇಳಿಸ್ತಾರೆ.
ಹೌದು,
ಹ್ಮ್ ಇಲ್ಲ, ಆ ಕಡೆ ಹೋದ್ರೆ ಸ್ವಲ್ಪ ಕಲ್ ಕಲ್ಲು
ಅಲ್ಲಿ ರೂಟ್ ಇದೆಯಾ ಅಲ್ಲಿ? ಇಲ್ಲ ಅಲ್ಲ.
ಹಿಂಗ್ ಹಿಂಗ್ ನಡ್ಕೊಂಡು ಹೋಗ್ಬೇಕು ಇಷ್ಟೇ. ಅಲ್ಲಿ ನೀರು ಕಡಿಮೆ ಇದೆ, ಒಳಗೆ ಹೋಗ್ಬೋದು.
ಹ್ಞೂ
ಇಲ್ಲಾಂದ್ರೆ ಅಲ್ಲಿ ಕೂರ್ಸ್ಬೋದು ಇವನ್ನೆಲ್ಲ.
ಓಕೆ. ಅಭಿ ರೂಟ್ ಮಾಡ್ಕೊಡ್ತಾನೆ, ಬಂಡೆಗಳಲ್ಲಿ ಹತ್ತಿ ಅವ್ರಿಗೆ ಪಾತ್ ಮಾಡ್ಕೊಡ್ತಾರೆ, ಕಲ್ಲುಗಳು ಹಾಕಿ ಅವ್ರ ಫ್ಯಾಮಿಲಿ ಬರಲಿ ಅಂತ. ನೋಡಿ ಸೂಪರ್ ಗುರು, ಹೆಂಗಿದೆ ನೋಡಿ. ನೀವು ನೋಡಿ ಕುತ್ಕೊಂಡು ಇಲ್ಲೇ ಚಿಲ್ಡು, ಸೂಪರ್, ಜಾಲಿ ಜಾಲಿ.
ಪ್ರೈವೇಟ್ ಆಗಿರ್ಬೇಕು ಅಂತ. ಹಾಂ, ತಪಸ್ಸಲ್ಲಿ ಇನ್ನೂ ಡೆನ್ಸ್ ಆಗಿದೆ, ಫುಲ್ಲು ನೆರಳೇ ಬೀಳಲ್ಲ ಅಲ್ಲಿ ತಪಸ್ಸಲ್ಲಿ.
ಹಾ
ಹಿಂಗೆ ಇದ್ರದ್ದು ಬ್ಯಾಂಬೋ ಟ್ರೀ ಫುಲ್ ಗುಂಪು, ಒಳ್ಳೆ ಆರ್ಚ್ ಇದ್ದಂಗಿದೆ.
ಹಾ
ಬಾರ ಅಚ್ಚು,
ಅವ್ನ್ ಬರ್ತಾ ಸ್ವಲ್ಪ ಕೇಳ್ತಾನ.
ನಿನ್ ಚಪ್ಪಲ್ ಬಿಟ್ಬಿಡಮ್ಮ, ಇಲ್ಲ ಹಾಕೊಂಡೆ ಬಾ ಹೊಟ್ಟೆ ಅದು ಚುಚ್ಚುತ್ತೆ ಕಲ್ಲು.
ಅವ್ರು ಹಾಕೊಂಡಿದ್ದಾರೆ. ಹೆಂಗಿದೆ ಅತ್ತಜಿಯ?
ಸಾಲ್ಟ್ ಪೆಪ್ಪರ್ ತರ್ಬೇಕಿತ್ತೆ.
ಹೋಯ್ತು ಬಿಡು, ಕೂತ್ಕೊ, ಕೂತ್ಕೊ, ಕೂತ್ಕೊ.
ಅಭಿ ಅಣ್ಣ ಪ್ಲೇಟ್ ತಂದಿಲ್ವಾ?
ಇಲ್ಲೇ ಇದೆಯಲ್ಲ ನಮ್ ಗಿರಿ ಬೈ ಏನೇನೋ ಮಾಡೋರೆ
ಗಿರಿಯವರೇ ನಿಮಗೆ ರೆಡಿ ಆಗ್ತಿದೆ ಇಲ್ಲಿ.
ಫಲಾರ.
ಹಾ
ಸರಿ ಮಾಡಿ ಮಾಡಿ.
ಉಪವಾಸನ ಇವತ್ತು ನ್ಯೂ ಇಯರ್ಗೆ?
ಹ?
ನ್ಯೂ ಇಯರ್ಗೆ ಉಪವಾಸನ ಇವತ್ತು?
ನಾನು ಕೊನೆ ವರ್ಷ ಸ್ನಾನ ಮಾಡ್ತಾ ಇರೋದು, ಕೊನೆ ದಿನ, ಈ ವರ್ಷದ ಕೊನೆ ದಿನ ಸ್ನಾನ ಮಾಡ್ತಾ ಇರೋದು.
ಛೀ ಅಣ್ಣ ಬೀಳುತ್ತೆ.
ಹೌದಾ? ಹಾ ಸಾಕು ಬಿಡಿ, ವಿಡಿಯೋಗೆ ಸಾಕು, ವಿಡಿಯೋಗೆ ಸಾಕಷ್ಟು.
ಇನ್ನ ನಾನು ಸ್ನಾನ ಮಾಡೋದೇ ನೆಕ್ಸ್ಟ್ ವರ್ಷ. ಇದೇ ಕೊನೆ ವರ್ಷ ನಾನು ಸ್ನಾನ ಮಾಡೋದು.
ಯಪ್ಪಾ ಗಬ್ಬಾ
ಇನ್ ನೆಕ್ಸ್ಟ್ ವರ್ಷ ಅಂದ್ರೆ ನಾಳೆ ಕಣೆ, ಕ್ರೂಸು ತರ್ಟಿ ಫಸ್ಟು.
ಯಪ್ಪಾ.
ಆ ಥರ.
ಹಾ ಅದೇ ನಾವು ನೋಡಿ ಸೆಟಪ್ ಯಾವ ಥರ ಮಾಡಿದೀವಿ. ಇಲ್ಲೇ ನಾನು ಅಭಿ ಈಗ ಕುತ್ಕೊಂಡು ಪಾರ್ಟಿ ಮಾಡೋಕ್ಕೆ. ಇವ್ರು ಇಲ್ಲಿ ಮಕ್ಳು ಆಟ ಆಡಿಸ್ತವ್ರೆ, ಮಗಳು ಅಲ್ಲಾಟ ಆಡ್ತಾ ಇದ್ದಾರೆ. ಜಾಲಿ.
ಅಲ್ಲ ಎಲ್ಲೋದ್ರೂ ನೀವು ಪಾರ್ಟಿ ಮಾಡ್ತಿರ್ತೀರಾ, ನಾವ್ ಈ ಡ್ಯೂಟಿನೇ ಮಾಡ್ತಿರ್ತೀವಿ.
ಅದಕ್ಕೆ ಮುಂದಿನ ಜನ್ಮದಲ್ಲಿ ಗಂಡಾಗ್ಬಿಟ್ರಿ.
ಮುಂದಿನ ಜನ್ಮ ಬೇಡ, ನೆಕ್ಸ್ಟ್ ವರ್ಷ ಆದ್ರೂ ಆ ದೇವ್ರು ನಿಮ್ಗೆ ಒಳ್ಳೆ ಬುದ್ಧಿ ಕೊಡ್ಲಿ.
ಇವಾಗ ಕರ್ಕೊಂಬಂದಿನಿಲ್ಲ ಮಾಡಿ ಬೇಡ ಅಂದ್ರೆ ಯಾರು ಇಷ್ಟೊಂದಂಗೆ ಇಟ್ಕೊಂಡಿರ್ಲಿಲ್ವಾ? ತಿನ್ಸಿದ್ನಲ್ಲ. ಅಯ್ಯೋ ಪಾಪ.
ನೋ ಅಂತ ಬರಲ್ಲ ಅಂತ ಅವನು.
ವಾಟರ್ ಸ್ಟ್ರೀಮಲ್ಲಿ ಇಲ್ಲಿ ಹರಿತಾ ಇದೆ ಒಂದು ನೀರಲ್ಲಿ ನೋಡಿದ್ರಿ ನೀವು.
ಬಾಯ್
ಒಂದು ತುಂಬ ರಿಲ್ಯಾಕ್ಸ್ ಮಾಡ್ದು, ಮತ್ತು ಫ್ಯಾಮಿಲಿ ಜೊತೆ ಎಲ್ಲ ಇಲ್ಲೇ ಸಿಕ್ಕಿರೋ ಫ್ರೂಟ್ಸಲ್ಲಿ, ಅಂದರೆ ನಾವು ತಂದಿರೋ ಫ್ರೂಟ್ಸಲ್ಲಿ ಎಂಜಾಯ್ ಮಾಡ್ತಾ ಅವರು ಖುಷಿ ಕೊಡ್ತಾ. ನನ್ನ ಮಗ ಲೈ ಚಡ್ಡಿ ಹಾಕೋ ನೀನು ಫಸ್ಟಲ್ಲಿ
ಒಂದ್ ಚಡ್ಡಿ ಇರ್ಲಿ, ಎತ್ಕೋತೀನಿ ಬಾರು ಅಂದ್ರೆ ಬರ್ತಿಲ್ಲ ಅವನು.
ನೋಡಿ ಹೆಂಗೆ ಹಿಡ್ಕೊಂಬರ್ತಾನೆ.
ಅವ್ನು ಫುಲ್ ರಾ ಆಗ್ಬಿಟ್ಟಿದ್ದಾನೆ.
ಹಾಂ ತೊಗೊಂಡಿದ್ದೀನಿ, ಬಂದರು ನೋಡಿ ಹೋಗ್ತಾ ಇದೀವಿ. ಈ ಥರ ಸಖತ್ ಎಂಜಾಯ್ಮೆಂಟ್ ಇತ್ತು. ಫ್ಯಾಮಿಲಿಗೂ ಈ ಥರ ಒಂದು ಟೈಮ್ ಕೊಡಬೇಕು, ಯಾಕೆ ಅಂದರೆ ನಾವು ಎಷ್ಟು ಈಚೆಗಡೆ ಖುಷಿಯಾಗಿರೋಕ್ಕೆ ಅವ್ರು ನಮ್ಗೆ ಟೈಮ್ ಕೊಟ್ಟಿರ್ತಾರೆ. ಸೊ ನಾವು ಟೈಮ್ ಕೊಡೋದು ಒಳ್ಳೇದೇ. ಸೊ ನಾನಂತೂ ಕೊಡ್ತಾ ಇರ್ತೀನಿ. ನಂಗೆ ಟೈಮ್ ಸಿಕ್ತಾಗೆಲ್ಲ ಈ ಥರ ಫ್ಯಾಮಿಲಿಗೆ ನೇಚರ್ ಜೊತೆ ಸ್ವಲ್ಪ ಬೆರೆಸ್ಬೇಕು ಮಕ್ಕಳನ್ನ, ಮಕ್ಕಳಾಗಲಿ ಇದೆಲ್ಲ. ಸೊ ದೊಡ್ಡ ದೊಡ್ಡ ರೆಸ್ಟೋರೆಂಟು ರೆಸಾರ್ಟ್ಗೆಲ್ಲ ಹೋಗೋದೆಲ್ಲ ದೊಡ್ಡ ವಿಷಯ ಅಲ್ಲ. ಈ ಥರ ನ್ಯಾಚುರಲಾಗಿ ಸಿಕ್ಕಿರೋ ಒಂದು ಸಂಪತ್ತು ಯೂಸ್ ಮಾಡ್ಕೊಂಡು. ಬಟ್ ಅನ್ಕೋಬೋದಪ್ಪ ನೀವೆಲ್ಲ ಆವಾಗಲೇ ಬಾಟ್ಲಿತ್ತು ಅದಿತ್ತು, ನಾವೆಲ್ಲ ಯಾವುದಿಲ್ಲ. ಬೇಕಾದ್ರೆ ನೀವು ನೋಡ್ಬೋದು, ಇಲ್ಲೇ ಒಳಗಡೆ ಎತ್ಕೊಂಡು ಹೋಗ್ತಾ ಇದೀವಿ, ನೋಡ್ಬೋದು, ಯಾವುದು ಬಿಸಾಕಿಲ್ಲ. ಸೊ ನಮ್ಗೆ ಆ ಕಾಳಜಿ ಇದೆ.
ನೋಡಿ. ಹೇ ಮಿಂಚು, ಏನಿದು ಮಚ್ಚೆತ್ಕೊಬಿಟ್ಟಿದ್ಯಾ? ಸೊ ನಾನು ಹೇಳೋದು ಅಂದರೆ ಮಕ್ಕಳಿಗೆ ಸ್ವಲ್ಪ ಈ ಥರ ನೇಚರ್ ಜೊತೆ ಬೆಳೆಸ್ಬೇಕು. ಸಿಕ್ಕಿರೋ ಆ್ಯಕ್ಚುಲಿ ನಮಗೆ ಬೆಂಗಳೂರು ಇಲ್ಲ ಸಿಟಿಲಿರೋರಿಗೆಲ್ಲ ಇವೆಲ್ಲ ಅವಕಾಶ ಕಡಿಮೆ. ಸೊ ಎಲ್ಲೋ ಒಂದು ಮಾಡ್ತೀವಿ, ರಿಲ್ಯಾಕ್ಸೇಷನ್ಗೋಸ್ಕರ ಒಂದು ರೆಸಾರ್ಟ್ಗೆ ಹೋಗ್ತೀವಿ, ಇಲ್ಲಾಂದರೆ ಯಾವುದೋ ಒಂದು ಒಳ್ಳೆ ಹೋಮ್ ಸ್ಟೇಗೆ ಹೋಗ್ತೀವಿ, ಅದು ಮಾಡಬೇಕು. ಬಟ್ ಸಿಕ್ಕಿರೋ ಚಾನ್ಸಸ್ಸು ನಾವೇ ತೋರಿಸ್ಬೇಕಲ್ವ, ಇನ್ಯಾರು ತೋರ್ಸೋಕ್ಕಾಗತ್ತೆ?
ಸಮ್ಮರಲ್ಲಿ ಸಮ್ಮರಲ್ಲಿ ಹೋಮ್ ಸ್ಟೇಗೆ ಹೋಗ್ಬೇಕು.
ಅಲ್ಲ, ನಾವು ತೋರಿಸ್ತೀವಿ, ಇನ್ಯಾರು ತೋರ್ಸೋಕ್ಕಾಗತ್ತೆ ಇವ್ರಿಗೆ ಹೇಳಿ? ಹತ್ತು ಹತ್ತು ಸುಸ್ತಾಗಿತ್ತು. ಒಂದು ಒಳ್ಳೆ ರಿಲ್ಯಾಕ್ಸೇಷನ್. ಹೇಗಿತ್ತು ಮಿಂಚು? ಅರೆ ಹ್ಯಾಪಿ?
ಎಸ್.
ನಿಂಗೇನು ಅನಿಸ್ತು?
ಚೆನ್ನಾಗಿತ್ತು.
ಬಟ್ ನೀರಲ್ಲಿ ಆಟ ಆಡಲಿಲ್ಲ ಯಾಕೆ?
ನಂಗೆ ವಾಟರ್ ಫೋಬಿಯಾ ಇದೆ.
ನಾನು, ನನ್ನ ಮಗ ಮತ್ತು ನನ್ನ ಮಿಂಚು ಎಲ್ಲ ನೀರಲ್ಲಿ ಆಟ ಆಡ್ದು. ಅಭಿ ಫ್ಯಾಮಿಲಿ ಅಲ್ಲಿ ಹೋಗ್ತಾ ಇದೆ.
ನೀವು ಹುಷಾರಿದೆ.
ಹೇಗಿತ್ತು ಮಾರೆ? ನಿಮ್ಗಂತೂ ಇದೆಲ್ಲ ಹಳೇದು ಅನ್ಸುತ್ತೆ, ಯಾಕಂದ್ರೆ ನಿಮ್ಗೆ ಇದೇ ಊರು ಆದ್ರಿಂದ.
ಹಂಗೇನಿಲ್ಲ, ನನಗಿದೆಲ್ಲ ಹೊಸ್ದೆ.
ಹೌದಾ?
ಹಾ, ಇದು ಮತ್ತೆ ಊರಲ್ವಾ, ಹಂಗಾಗಿ.
ಹೌದು, ಸೂಪರ್. ನಮ್ಮ ಕಾರಲ್ಲಿ ನಿಂತಿದೆ. ಸೊ ಇಲ್ಲಿಂದ ಒಂದು ಒಂದು ಒಳ್ಳೆ ಸನ್ಸೆಟ್ ಸ್ಪಾಟ್ಗೆ ಹೋಗೋಣ ಅಂತ ಈಗ ಪ್ಲ್ಯಾನ್ ಮಾಡಿದ್ವಿ. ಅಂದರೆ ಸನ್ಸೆಟ್ ಅಂದರೆ ನಾವು ಇಲ್ಲಿ ಸುತ್ತಮುತ್ತ ಇರೋ ಒಂದು ಯಾವುದೋ ಒಂದು ಒಳ್ಳೆ ಬೆಟ್ಟದ ಮೇಲೆ ನೋಡೋಣ. ಹೊಸಳ್ಳಿ ಪಕ್ಕನೇ ಇದೆ. ಹೊಸಳ್ಳಿಗೆ ಆ್ಯಕ್ಚುಲಿ ಬಿಡ್ತಾ ಇಲ್ಲ, ನೋಡೋಣ. ಹೊಸಳ್ಳಿ ಬಿಟ್ಟರೆ ಹೋಗೋದು, ಇಲ್ಲ ಅಂದರೆ ಎಲ್ಲಿ ಸಿಗುತ್ತೋ ಅಲ್ಲಿ ಸನ್ಸೆಟ್ ಮಾಡೋದು. ನೋಡಿ ನೀನು ನನ್ನ ಮಗ ಚಡ್ಡಿ ಹಾಕೊಳ್ಳು, ಲೇ ಚಡ್ಡಿ ಹಾಕೊಳ್ಳು. ಗಿರೀಶ್ ಅಂತಾನೆ, ನನ್ನ ಹೆಸರು ಕಟ್ಟೆ ಕರೆಯೋದು ಇವನು, ಗಿರೀಶ್ ಅಂತಾನೆ. ಏನಪ್ಪ? ಹಾಂ ಹಾಂ ನನಗೆ ಹೇಳ್ತಾಳಲ್ಲಪ್ಪ ಅವಳು.
ಫೈನಲ್ ಆಗಿ ಒಂದು ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಸಿಕ್ಕೈತೆ ನೋಡಿ. ಇದು ಫುಲ್ ಆಳ ಇದು.
ಏ ಗಿರೀಶ, ಗಿರಿ
ಏಯ್ ಇದು ಅಲ್ಲ ಇದೆ ಗುರು, ನಿಂತ್ಕೊಳಕ್ಕಾಯ್ತಿಲ್ಲ.
ಹ್ಞೂ, ಫುಲ್ ಆಳ ಇದೆ ಅದು.
ಸೊ ಆಫ್ ರೋಡ್ ಮಾಡೋಣ ಅಂದ್ಬಿಟ್ಟು ಆಫ್ ರೋಡ್ ಬಂದು ರಿಟರ್ನ್ ತಗೋಣ ಅಂದ್ಬಿಟ್ಟು ಒಂಚೂರು ಪೊಸಿಷನ್ ಚೇಂಜ್ ಮಾಡಿದೆ. ಇಲ್ಲಿ ಇದು ಎಷ್ಟು ತೋರ್ಸು ಬೈಲಿ.
ಚೂರು ಜಸ್ಟ್ ಮಿಸ್ ಆಯ್ತು. ಫುಲ್ ಆಳ ಐತೆ ಅದು ನೋಡಿ. ಕೈಯೆಲ್ಲ ಕಟ್ಟಾಗ್ಬಿಟ್ಟೈತೆ ಹಂಗೆ ಹಿಡ್ಕೊಳಕ್. ವೀಲ್ ವೀಲ್ ರಿಮ್ ರಿಮ್ ಹಿಡ್ಕೊಂಡಲ್ಲ, ಫುಲ್ ಹೋಗ್ತಾ ಇದೆ
ಹೆಂಗಾಯ್ತು ನಿಮ್ ಬೆಲ್ಟಾ
ಇಲ್ಲ ಅಣ್ಣ ಬಿದ್ರಲ್ಲ ಗಿರಿ.
ಕೆಳಗಡೆಗೆ.
ಬಿದ್ದ?
ಹಾಂ, ಅದೇ ಒಳಗೆ ಹೋಗ್ಬಿಟ್ಟು.
ಹೋಗಿ ಹೊರಡೆ ಬಿದ್ದಲ್ಲ. ಯಾರಾದ್ರೂ ಬನ್ನಿ ಬೊಲಾರೋ,
ಆವ ಆವ.
ಆವ ಬೊಲಾರೋ. ನೋಡಿ ಇವಾಗ ಇದನ್ನ ಟಾಸ್ಕ್ ಇರೋದು, ಇದನ್ನ ಎತ್ಬೇಕಿರೋದು.
ಹ್ಞೂ
ನೋಡೋಣ, ಟ್ರೈ ಮಾಡ್ತೀನಿ.
ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಹೆಲ್ಪ್ ಮಾಡಿ ಫ್ರೆಂಡ್ಸ್.
ಬಟ್ ತುಂಬಾ ಎಡ್ಜಲ್ಲಿದ್ದೀನಿ.
ಹಾಂ
ಆದ್ರೂ ಹುಷಾರು.
K S R T C bus ಹತ್ತದಂಗೆ ಹತ್ತುತ್ತಾ.
ಬೈ, ಅದಕ್ಕೆ ರಿವರ್ಸ್ ಹಾಕ್ಬೇಕು. ಇರಿ, ಅದೊಂದು
ರಿವರ್ಸ್ ಹಾಕ್ಬೇಕು, ಬಟ್ ಸ್ಪಿನ್ ಹೊಡಿತಾ ಇದೆ.
ಅಲ್ಲ ಅಭಿ ಅಣ್ಣ, ನಾನು
ಹಿಡ್ಕೊ.
ಅಲ್ಲಿ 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 ಯಾವ್ದೋ
ನಿಮ್
ತಳ್ಳೋಣ.
ವೀಲ್ ತಿರ್ಗ್ತಾ ಇದೆ ನೋಡ. ಅಮ್ಕೋ ಯಾವ ವೀಲ್ ತಿರ್ಗ್ತಾ ಇರೋದು?
ಆ ಕಡೆ ವೀಲೆ ತಿರುಗ್ತಾ ಇರೋದು.
ಇಲ್ಲ, ಇದು ತಿರ್ಗ್ತಾ ಇಲ್ಲ,
ಒಂದು ನಿಮಿಷ ಇರಿ, ಹಿಡ್ಕೊಳ್ಳಿ ಇದು.
ರೇರ್ ವೀಲ್ ತಾನೇ ಇದು ಡ್ರೈವು.
ಅಲ್ಲ, ಫ್ರಂಟ್ ವೀಲ್ ಡ್ರೈವು. ಇರಿ ಇರಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇರಿ.
ರಿವರ್ಸ್ ಆಗಲ್ವಾ ಅಣ್ಣ?
ಇಲ್ಲ, ಒಂದು ನಿಮಿಷ, ಅದು ಬೇರೆ ಏನೋ.
ಇಲ್ಲ ಅಭಿಯಣ್ಣ ಏನೇನೋ ತಗೊಂಬರ್ತಿದ್ದಾರೆ.
ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಬೈ, ಇರಿ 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 ಇರಿ. ರಿವರ್ಸ್ ತೊಗೊಳ್ಳಿ.
ಏ ಇದು ಫುಲ್ ಹೊಟ್ಟೋಗ್ಬಿಟ್ಟಿದೆ ಅಭಿಯಣ್ಣ, ನೀವು ತೆಗಿಯಕ್ಕಾಗಲ್ಲ ಹಂಗೆ. ಆಹಾ
ಹೆಚ್ಚಾಗಿದೆ ಇಲ್ಲ, ಹೆಚ್ಚಾಗಿಲ್ಲ ಇಲ್ಲ ಇಲ್ಲ.
ಹೆಚ್ಚಾಗಿದ್ಯಾ?
ನೋಡಿ ನೋಡಿ ಇವಾಗ ಇರಿ ಇರಿ ಇರಿ.
ಅಲ್ಲೇ ಬಿಡ್ತಾರೆ.
ನೀ ಇಳಿ, ನೀ ಇಳಿಬೇಕಾರೆ ಹುಷಾರಲ್ಲ, ಆಳ ಇದೆ.
ತೆಗ್ದಿದ್ದೀನಿ.
ಹಿಂದೆ ಕಲ್ಲಿಟ್ಟಿದ್ದೀನಿ ಬಿಡಿ.
ಸ್ಟೇರಿಂಗ್ ಹೆಂಗ್ ತಿರ್ಸ್ಲಿ?
ಓ, ಇಲ್ಲಿ ಕಲ್ಲಲ್ಲಿ.
ಎಂತ ಲಾಕ್ ಆಗಿದೆ ಗೊತ್ತಾ? ಏನೂ ಆಗಿಲ್ಲ ಗಾಡಿ, ಒಟ್ಟು ಒಂದೇ ಚೂರು ಎಡ್ಜಲ್ಲಿ ನಿಂತಿದೆ ಅಷ್ಟೇ. ಇಲ್ಲಿ ಹಳ್ಳ ಇದೆ, ಈ ಕಡೆ ಹಾಕಿದ್ವಿ. ಅಭಿ ಬ್ಲಡ್ ಎಲ್ಲ. ಏ ಎಡ್ ಒಳ್ಳೆ ಟೈಮ್ಗೆ ಬಂದರು. ನಾವು ಯಾರನ್ನೂ ಕರೀಲಿಲ್ಲ, ಬಟ್ ಅವರೇ ಒಳ್ಳೆ ಟೈಮ್ಗೆ ಬಂದರು. ಒಂಚೂರು ಕೇಳೋಣ ಬನ್ನಿರಿ ಒಂಚೂರು. ಅಣ್ಣ ಏನಂತ ಸಿಗಾಕೊಂಬಿಡೈತೆ ಅಣ್ಣ. ಬೊಲೆರೋ ಎಲ್ಲಿದ್ರು ಬೊಲೆರೋ, ನನ್ನ ಕಷ್ಟಕ್ಕಾಗದೆ Bolero, all India Bolero chairman. ಒಳ್ಳೆ ಟೈಮ್ಗೆ ಬಂದು ದೇವ್ರ ಅಂದಂಗೆ ಬಂದ್ರು ಗುರು ಬೊಲೆರೋ.
ಸರಿ ಬೈ, ಸರಿ.
ನೋಡಿ ಈ ಕಡೆ ಬಂದು ನೋಡಿ, ಗೊತ್ತಾಗುತ್ತೆ.
ಎಲ್ಲಿ ಕೋತೆ ಕೋತೈತೆ.
ಫುಲ್ ಎಡ್ಜಲ್ಲಿ ಐತೆ. ನಾವು ಒಂಚೂರು ಆ ಕಡೆ ಇಲ್ಲಿ ಹುಲ್ಲಿತ್ತು ಮತ್ತೆ ಕಲ್ಟೆಚ್ ಆಗೋ ಈಗ ಈ ಕಲ್ಟೆಚ್ ಆಗುತ್ತೆ ಅಂದ್ಬಿಟ್ಟು ಒಂಚೂರು ಹಾಕೊಂಡು ಎಳ್ದಲ್ಲಿ ನಿಂತೈತೆ.
ಆ ಕಡೆ ಎಳ್ಕೊಬ.
ಒಳ್ಳೆ ಟೈಮ್ಗೆ ಬಂತು ಗುರು ಬೊಲೆರೋ. ಎಲ್ಲಿರು ಬೊಲೆರೋ ಕರೆಸ್ತೀವಿ. ದೇವ್ರ ಒಂಥ ಟೈಮ್ ಬಂದ್ರು ಇವರು ಅಂದ್ರೆ ದೇವ್ರ ಥರ ಬಂದ್ರು ಗುರು.
ಅಲ್ಲಲ್ಲ, ಬ್ಯಾಕ್ ವೀಲು ಅದು ಮತ್ತೆ ಹಳ್ಳದಲ್ಲಿ ಇರುತ್ತೆ.
ನಾನು ಸ್ಟೇರಿಂಗ್ ಈ ಕಡೆ ತಿರ್ಸ್ಕೊಳ್ತೀನಿ, ನೀವು ಹಿಂಗೆ ಇಟ್ಕೊಂಡು ಈ ಆಂಗಲಲ್ಲಿ ಈ ರಿವರ್ಸ್ ಹೇಳ್ಕೋಬೇಕು.
ಎಲ್ಲ ನೀವು ಹೇಳ್ತೀರ ನಂಗೆ ಅರ್ಥ ಆಗ್ತದೆ. ಹೆಂಗೆ ಗೊತ್ತಾ, ನೀವು ಆ ಕಡೆಗೆ ಸ್ಟಡಿ ಮಾಡಿದ್ರು, ಫುಲ್ಲು ಲೆಫ್ಟಿಗೆ ಕಟ್ ಮಾಡಿದ್ರು, ಆ ವೀಲ್ ಬಂದ್ರೆ ಇಲ್ಲಿ ನಗದ್ಬಿಡುತ್ತೆ
ಹಾಂ,
ಹ್ಮ್
ಓ ಇನ್ನು ಇನ್ನೊಂದು ಕುತ್ಕೊಳ್ಳುತ್ತೆ ಅಂತ.
ಅಂತ. ಹಾ.
ಇಲ್ಲ ಹಿಂದಕ್ಕೆ ಹೋಗ, ಹಿಂದಕ್ಕೆ ಹೋಗೋಕ್ಕಾಗಲ್ಲ, ನೀವು ನೀವು ಹೋಗ್ಬೇಕು.
ಹಿಂದಕ್ಕೆ
ಹಿಂದಕ್ಕೆ ಹೋಗಕ್ಕಾಗಲ್ಲ, ಆ ಇಟ್ಕೆ ಕಟ್ಬಿಟ್ಟು ಹಿಂಗೆ ಹೇಳ್ಕೊಬೇಕು.
ಹಾಂ, ನೀವು ಇವ್ರು ನೀವು ಹೋದ್ರೆ ಹಿಂದಕ್ಕೆ ಹೋಗ್ಬೋದು.
ನೀವು ಸ್ಟೇರಿಂಗ್ ಸ್ಟೇರಿಂಗ್ ಲೆಫ್ಟಿಗೆ ಹೊಡೀರಿ.
ಹಲೋ ಹಲೋ
ಬೇಗ ಮನ ಅನ್ಸ್ಕೊಂಡು ಇದೊಂದು ಸಲ ಆತ.
ಇದು ಹಿಂದೆ ಮುಂದೆ ಮಾಡು, ಫ್ರಂಟ್ ಆಫ್
ಹಲೋ,
ಹೀಗೆ ಕೊಯ್ತಾ ಇದ್ದೆ ನೀವು ಹಳ್ಳದಲ್ಲಿದ್ದಾಗ.
ಮಾಡು.
ಈಗ ಅಯ್ಯೋ ನಮ್ ಪುಣ್ಯಕ್ ನೀವ್ ಬಂದ್ರಿ.
ನೀವು ಅಲ್ಲಿಗೆ ಹೋಗ್ತಾ ಇದ್ದ ನಿಜ. ನಮ್
ನೀವಲ್ಲ ಹಳ್ಳದಲ್ಲಿದ್ದಾಗ
ಹಾ
ನಾವೀಗ ಆಪ್ಷನ್ ಇರಲಿಲ್ಲ.
ನಾನು ಅಡಿಕೆ ಕೊಯ್ತಾ ಇದ್ದೆ. ಆಮೇಲೆ ಕರ್ಕೊ ಬರ್ತಾ ಈ ಬಿಲ್ಲ ತರೋಣ ಅಂತ ಹೋಯ್ದೆ ನಾನು.
ಹಾ, ಸರಿ ಸರಿ, ಅವನಿಗೆ ಫೋನ್ ಮಾಡ್ತೀನಿ. ನಾನು ಒಂಚೂರು ಇಲ್ಲಿ ಒಂದು ಗಾಡಿ ಎಳಿತಾ ಇದ್ದೆ, ಮಾಡ್ತೀನಿ. ನೀವು ಬನ್ನಿ, ಅವ್ನು
ಹಂಗೆ ಆಗ್ತಾನ
ನಾನು ಹೊರಗಡೆ ಕೂತ್ಕೋತೀನಿ.
ಬಿಡ್ತಾನೆ ಅಷ್ಟೊತ್ತಿಗೆ. ಗಂಟೆ ಆಯ್ತಲ್ಲ,
ತಡ್ರಿ ತಡ್ರಿ.
ಇನ್ನೂ ಒತ್ತೆ ಹೋಗ್ತೀನಾ ಸ್ವಲ್ಪ?
ನಾಲ್ಕೂವರೆ ಆಯ್ತು. ಡೈರೆಕ್ಟ್ ನಡ ನಡಿ ಬಂದ್ರೆ ಆಯ್ತು.
ಹಿಂದೆ ಕಣ
ಹಿಂದೆ ಅದ ಇನ್ನು ಇನ್ನು ಡೌನ್ ಅಲ್ಲ,
ಡೌನ್ ಏನಿಲ್ಲ, ಬಿಟ್ಟು ಬಿಟ್ಟು.
ಕಟ್ಕೊಳಕತ್ತೆ ಬಿಚ್ಚು.
ಏನ್
ಏನೋ ಮಾಡಕ್ಕೆ ಹೋಗಿ ಏನೋ ಆಯ್ತು.
ಆ್ಯಕ್ಚುಲಿ ಕರೆಕ್ಟಾಗಿ ಹೇಳ್ಬೇಕು ಅಂದರೆ ಇಲ್ಲೊಂದು ಕಲ್ಲಿತ್ತು, ಈ ಕಲ್ಲನ್ನ ಅವಾಯ್ಡ್ ಮಾಡೋಕ್ಕೋಗಿ ಸ್ವಲ್ಪ ಅಲ್ಲಿ ಹುಲ್ಲಿದೆ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಇಲ್ಲಿ ಒಂಚೂರು ಹುಲ್ಲಿತ್ತು.
ಏನೋ ಮಾಡಿರಿ.
ಸದ್ಯ ದೇವ್ರ ದಯೆಯಿಂದ ಇನ್ನೂ ಬಿಟ್ಟಿಲ್ಲ ಗಾಡಿನ, ಇನ್ನೂ ಎರಡು ಜನ ಕೂತೈತೆ. ಇದು ನೋಡ್ಬೋದು ನೀವೇನು ಕಾಣಿಸ್ತಿದೆಲ್ಲ ಹಳ್ಳನೇ ಫುಲ್ಲು, ಕಾಲಿಟ್ರೆ ಹಳ್ಳ ಆಗುತ್ತೆ. ನೋಡೋಣ, ಒಟ್ಟಿನಲ್ಲಿ ದೇವ್ರು ಎಲ್ಲಿದಾದ್ರು ಕರೆಸ್ತಾರೆ ಅಂದರೆ ದೇವ್ರ ಥರ ಯಾರೋ ಬರ್ತಾರೆ ಹಂಗೆ. ಅದೇನೆ ಬೊಲೆರೋ ಚೇರ್ಮನ್ ಆಗಿದ್ದಕ್ಕೂ ಖುಷಿ ಆಯ್ತು ನನಗೆ. All India Bolero chairman K eighteen ಗಾಡಿ. ಹ್ಞೂ ನೋಡಿ ಒಳಗಡೆ ಕೂತ್ಕೊಂಡು ಖಾಲಿ ಮಾಡ್ತಾರೆ. ಅದೇನೋ ಜಾರ್ಕ್ ಬಂದೈತೆ ಅದು, ಅದು ಅದು ವೀಲು ಜಾರ್ಕ್ ಬಿಟ್ಟೈತೆ ಅದು.
ಹ್ಞೂ, ಅದು ಸೆಂಟ್ರಲ್ಲೇ ಹೋಗ್ಬೇಕದು, ಸ್ವಲ್ಪ ತಡದ್ರೆ ಏನು ಮಾಡಕ್ಕೆ.
ಇಲ್ಲ ಇದು ಟಚ್ ಆಗ್ತದೆ ಅಂತ ನಾನು ಮಾಡಿದೆ.
ಹಾಂ,
ನಾನು ಸೆಂಟ್ರಿಗೆ ಈ ಈ ಸೆಂಟ್ರಿಗೆ ತಗೊಂಡೆ.
ಹೋಗಿ ಆ ಕಡೆ.
ಬಂದೆ ಅಲ್ಲಿ ತೋಟಕ್ಕೆ ಹೋದ್ರೆ. ಹಾ ಹಾ ಹಾ
ಹಾಂ, ಸ್ಟಾರ್ಟ್ ಆಗಿದೆ
ಹಾ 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 ಬನ್ನಿ.
ಈಗ.
ಇಲ್ಲ ತಿರ್ಗ್ತಾ ಐತೆ, ಅದೇ ತಿರ್ಗ್ತಾ ನಾನು ಮಾಡ್ತಾ ಇದೀನಿ.
ಅವ್ನು ಹೇಳ್ದಾಗ ಮೂವ್ ಮಾಡಿ. ಹಿಂದೆ ಹಿಂದೆ.
ಸಾಕು ಸಾಕು,
ಓ ಸೂಪರ್ ಬಿಡಿ.
ಮುಂದೆ ಬಿಡು.
ಓಹೋ, ಅದೊಂಚೂರು ಅದು ಅದು ಇಳ್ದಿದ್ದಷ್ಟೇ.
ಇಲ್ಲೇನಿಲ್ಲ ಅದು, ಅದು ಅದು ಹತ್ತಿಸ್ಬಿಡ್ತೈತ
ನೀವು ಒಂಚೂರು ಪಾಸ್ ಆಗಿದ್ರೆ ಆಗ್ತಿತ್ತು ಅದು. ಆ ಹಿಂದ್ಗಡೆ ಬಿದ್ದಿಲ್ಲ ನಡಿ.
ನೋಡಿ, ಎಲ್ಲಿ ಬಿದ್ದೈತೆ ನೋಡಿ.
ಹ್ಞೂ, ನೀವು ನಡ್ಕೊಂಡು ಹೋಗ್ತೀರಿ ಇಮ್ಮ, ಮೇಲೆ ಹೋಗ್ತೀರಿ.
ನೀವು ಹೋಗ್ತಾರೆ ಮೇಲೆ. ಅದು ಇಲ್ಲಿ ಇಷ್ಟ ಬೇಗ ಇಲ್ಲಿ ನೋಡಿ, ಇಲ್ಲಿ ನೋಡಿ ಇಲ್ಲಿ ಕೂತಿರೋದು ಒಂದು ಅರ್ಧ ವೀಲ್ ಕೂತೈತೆ.
ಚೂರು ಅದು ಇಳ್ದಿದ್ದು ಹಂಗೆ.
ನಾನು ಇದೇ ನಾನು ಈ ಟ್ರ್ಯಾಕಲ್ಲಿ ತಂದೆ.
ಅದು
ವೀಲ್ಸ್ ಇಲ್ಲ ತಾನೆ, ಬಿಡ್ರೆ ಹೋಗ್ಲಿ.
ನಿಮಗೆ ಹೆಂಗ್ ಗೊತ್ತಾಯ್ತು?
ಕೊನೆಗೂ ಬಂತು. ಜಸ್ಟ್ ಒಂದ್ ಎಡ್ಜು ಏನು ಹೇಳದ್ನಲ್ಲ, ಬೈ ಮಿಸ್ ಆಗಿ ಅಲ್ಲ ಕಲ್ಲು ಅವಾಯ್ಡ್ ಮಾಡಕ್ಕೆ ಇಲ್ಲಿ ಕೂತೈತೆ ಇಷ್ಟೇ.
ಏನ್ ರೈಡರ್ ಸರ್ ಈ ತರ ಆದ್ರೆ?
ಆಫ್ ರೋಡ್ ಗಾಡಿ ಅಲ್ವಲ್ಲ ಇದು, ಅದಕ್ಕೆ ಆಫ್ ರೋಡ್ ಗಾಡಿ ಅಂದ್ರೆ ಓಡಿಸ್ತಾ ಇದ್ದು ಕರೆಕ್ಟಾಗಿ.
ಇಲ್ಲೆಲ್ಲ ನಾವು ಕೂಗಿದ್ದು ಬೊಲೆರೋ ಆವು ಆವು.
ಓ ನಿಜ, ನಾವು ನಮ್ಗೆ ಹೆಂಗೆ ಅಂದ್ರೆ ಬೊಲೆರೋ ಕರೆಕ್ಟಾಗಿ ಬಂತು. ಇಲ್ಲ ಅಂದ್ರೆ ಇದೆ ಬೊಲೆರೋ ಆವು ಅನ್ನೋದಿದೆ.
ಏ, ಇದೆ ಇದೆ, ರೆಕಾರ್ಡ್ ಆಗಿದೆ ಅದು.
ಫೋರ್ ವೀಲ್ ಡ್ರೈವ್ ಆಗಿದೆ ಅದ್ ಬಿಡೋದಿದಲ್ಲ ಅಲ್ಲ.
ಫೋರ್ ವೀಲರ್ ಅಣ್ಣ thank you ಅಣ್ಣ, ನಿಜವಾಗ್ಲೂ ದೇವ್ರ ಥರ ಬಂದ್ರಿ. ನಾವು ಈಗ ಕರ್ದಿ ಹೆಂಗೆ ಅಂದ್ರೆ ಸ ಬರೀ ಐದು ನಿಮಿಷದಿಂದ ಆಗಿದೆ ಅಷ್ಟೇ ಇದು. ಸೂಪರ್. ಅವ್ರ ಪಾಪ ಅಭಿಗೆ first time experience. Year end scenes ಎಲ್ಲ ಮುಗಿಸ್ಕೊಂಡು ಆ ಅಲ್ಲೆಲ್ಲ ಸಿಗಾಕೊಂಡು ಈಗ ಹೊಸಳ್ಳಿ ಗುಡ್ಡಕ್ಕೆ ಬಂದಿದೀವಿ ಇಲ್ಲಿ. ಯಾಕಂದ್ರೆ ಇವಾಗ ಬಿಡ್ತಾ ಇಲ್ಲ ಅಸಲಿ ಅಲ್ಲಿ ಹೊಡಿತ. ಸೊ ಈಗ ಇಲ್ಲಿ ಜೀಪ್ ಗೀಪ್ ಯಾರು ಬಿಡ್ತಾರ ನೋಡಬೇಕು, ಪರ್ಮಿಷನ್ ಇದೆಯಲ್ಲ. ಅಲ್ಲೇ ಹಾಕ್ಬಿಡು, ರೆಡ್ ಸ್ಪಾಕ್ ಹಾಕ್ಬಿಡು, ಕೇಳ್ಕೊಂಡು ಹೋಗೋಣ.
ಕೇಳಿ.
ಸೊ ಇಲ್ಲಿ ಹೊಸಳ್ಳಿ ಗುಡ್ಡಕ್ಕೆ ಯಾವುದು ಬಿಡಲ್ಲ, ಯಾವ ಜೀಪಲ್ಲೂ ಸರ್ವಿಸ್ ಇಲ್ಲ, ಎಲ್ಲ ಏನಿದ್ರು ನಡ್ಕೊಂಡು ಹೋಗೋದು ಒಂದೇ ಆಪ್ಷನ್ ಇರೋದು. ಸೊ ನಿರಾಸೆ ಆಯಿತು. ಈಗ ಅಟ್ಲೀಸ್ಟ್ ಬೇರೆ ಕಡೆ ಆದ್ರೂ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ, ನೋಡೋಣ. ಬ್ಯಾನ್ ಮಾಡಿದ್ದಾರೆ ಹೊಸಳ್ಳಿ ಗುಡ್ಡ, ಟೂ ವೀಲರ್ಸು ಇಲ್ಲ, ಜೀಪು ಇಲ್ಲ. ಆ್ಯಕ್ಚುಲಿ ಜೀಪ್ ಕೇಳೋ ಅಟ್ಲೀಸ್ಟ್ ಜೀಪ್ ಮೇಲ್ಗಡೆ ಬಿಡ್ತೀರಾ ಅಂತ, ಅಲ್ಲಿ ಮೇಲ್ಗಡೆ ಹೋಗಿದ್ದಾರೆ, ಬಿಡ್ತಾ ಇಲ್ಲ. ಇಲ್ಲಿ ಬೇರೆ ಕಡೆ ಆದ್ರೂ ಹೋಗೋಣ ಬಾ ಬಾ. ಹೊಸಳ್ಳಿ ಗುಡ್ಡಕ್ಕೆ ಬಿಡಲಿಲ್ಲ. ಸನ್ಸೆಟ್ ಇಲ್ಲೇ ಒಂದು ಬಂದು ಮೇಲ್ಗಡೆ ಗುಡ್ಡಕ್ಕೆ, ಇಲ್ಲೇ ರೋಡಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಒಂದು ಒಳ್ಳೆ ಕಾಫಿ ಮಾಡ್ಕೊಂಡು, ಕಾಫಿ ಟೀ ಮಾಡ್ಕೊಂಡು ಒಂದು ಸನ್ಸೆಟ್ ನೋಡೋಣ ಅಂತ. ಹೊಸಳ್ಳಿ ಬಿಟ್ಟಿದ್ರೆ ನೋಡಿ ಅಲ್ಲಿ ಹೋಗ್ತಾ ಇದ್ದು ಮೇಲ್ಗಡೆ. ಅಲ್ಲಿ ನೋಡಿ ಜನ ಇದ್ದಾರೆ ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರ್ಬೋದು. ತುಂಬ ದೂರ ನಡಿಬೇಕು, ಫ್ಯಾಮಿಲಿ ಇಟ್ಕೊಂಡೆಲ್ಲ ನಡೆಯೋಕ್ಕಾಗಲ್ಲ. ಅದಕ್ಕೆ ಈ ಗುಡ್ಡದಲ್ಲಿ ಬಂದು ಸನ್ಸೆಟ್ಟು ನೋಡ್ಕೊಂಡು ಮಾಡ. ಫೈನಲಿ ಸನ್ಸೆಟ್ ಆಗ್ತಾ ಇದೆ, ಚೂರಿದೆ ಚೂರು. ಓಕೆ ಸೂರ್ಯಜಿ, ಬಾಯ್ ಬಾಯ್. ಬನ್ನಿ ಬನ್ನಿ ಬನ್ನಿ, ಇಲ್ಲೇ ಒಂದು ಟೀ ಮಾಡ್ಕೊಂಡು ಸನ್ಸೆಟ್ ನೋಡೋಣ. ಮಧ್ಯಾಹ್ನ ಏನೂ ತಿಂದಿಲ್ಲ, ಅದಕ್ಕೆ ಒಂದು ಒಳ್ಳೆ ಹಾಡು ಹಾಕೊಂಡು
ಹೋದಾಗೆಲ್ಲ ಬರ್ತಾನ ಅವನು.
ಕಾಫಿ ಮಾಡ್ತಾ ಇದ್ದಾರೆ. ಮಾಡಿ ಮಾಡಿ ಕಾಫಿ ಟೈಮ್. ಏನಾಯಿತು ಅಂದರೆ, ನಾವು ಫಸ್ಟು ರೋಡಲ್ಲಿ ಕಾರ್ ನಿಲ್ಲಿಸ್ತು, ಹಾಗೆ ಕಾರ್ ನೋಡ್ಕೊಂಡು ಇಲ್ಲಿ ಏನೋ ಸ್ಪಾಟ್ ಇದೆ ಅಂದ್ಕೊಂಡು ಒಬ್ಬೊಬ್ರು ಒಂದು. ಈಗ ಅಭಿಗೆ ಏನಾಯಿತು ಅಂದರೆ, ಈಗ ಕಾಫಿ ಸೇಲ್ ಮಾಡ್ಬೋದು ಇಲ್ಲಿ. ಈ ಸನ್ಸೆಟ್ ಒಂದು ನೂರು ರೂಪಾಯಿ ಗುರು ಕಾಫಿ, ಒಂದು ನೂರು ರೂಪಾಯಿ ಸೇಲ್ ಮಾಡೋಣ, ಇನ್ನೂರು ರೂಪಾಯಾ ಅಭಿ?
ಸ್ಪೆಷಲ್ ಇದು
ಹಾಂ, ಈ ಥರ ಸ್ಪಾಟಲ್ಲಿ ಕಾಫಿ ನಾವು ಆ್ಯಕ್ಚುಲಿ ನಾವು ಮಾಡ್ಕೊಂಡು ಕುಡಿಯೋಣ ಅಂತ ತಂದಿರೋದು. ಇವಾಗ ಅಲ್ಲಿ ನೋಡಿದ್ರೆ ಜನಗಳು ಬರ್ತಾವ್ರೆ ನೋಡಿ, ಫುಲ್ಲು ಕಾರ್ ನಿಲ್ಸಿದ್ವಲ್ಲ, ಒಬ್ಬೊಬ್ಬರೇ ಬರ್ತಾವ್ರೆ. ಸೊ ಸೂಪರ್ ಅಭಿ. ಅಭಿ ಇನ್ನೂರು ರೂಪಾಯಿ ಒಂದು ಕಾಫಿ ಸೇಲ್ ಮಾಡ್ಬೋಣ, ಫುಲ್ಲು ಪೆಟ್ರೋಲೆಲ್ಲ ವರ್ಕೌಟ್ ಆಗುತ್ತೆ. ಎಷ್ಟು ಜನ ಅವ್ರು ನೋಡು.
ನೋಡಿ. ನಿಮ್ ನಿಮ್ಮಿಬ್ಬರಿಗೂ ಒಂದು ಗ್ಲಾಸ್ ಕಾಫಿ, ನಮ್ಮಿಬ್ಬರಿಗೂ ಒಂದು ಗ್ಲಾಸ್ ಕಾಫಿ.
ಹಾಂ ಓಕೆ ಓಕೆ
ಅಮ್ಮ ಬಿಸಿ ಮಮ್ಮ,
ಸೂಪರ್. ಇದ್ಯಾವುದೋ ನಾಯಿ ಬೇರೆ ಬಂದಿದೆ ಇಲ್ಲಿ.
ಏನ್ ಬೇಕು?
ಹಾಕಿ.
ಸೊ ಇವಾಗ ಕಾಫಿ ಆಯಿತು.
ಎರಡು ಹಾಕಿ.
ಕಾಫಿ ಆದಮೇಲೆ ಅಭಿ ನೋಡಿ ಪಾಪ್ಕಾರ್ನ್ ಮಾಡ್ತಾವ್ರೆ ನೋಡಿ. ಏನಲ್ಲ ಈ ಒಟ್ಟಿನಲ್ಲಿ ಕೆ ಒಂದು ಕುಕ್ಕಿಂಗ್ ಐಟಮ್ ಇತ್ತು ಅಂದರೆ ಏನಾದರೂ ಒಂದು ಮಾಡ್ಬೋದು.
ಏನೋ ಒಂದು
ಸ್ಟವ್ ಒಂದು ಇತ್ತು ಅಂದರೆ ಏನು ಬೇಕಾದ್ರೂ ಮಾಡ್ಬೋದು. ನನ್ನ ಮಗ ಮಲ್ಕೊಂಡಿದ್ದಾನೆ ಜಾಲಿಗೆ, ನೀರಲ್ಲಿ ಆಟ ಆಡ್ದ ಸಖತ್ತಾಗಿ. ಜಾಲಿ ಜಾಲಿ.
Egg popcorn
Finally popcorn done.
Popcorn ready. ಓ ಓ ಇನ್ನೂ ಇನ್ನೂ ಆಗುತ್ತೆ. ಓ
ಸೊ ಬ್ಯಾಕ್ ಟು ನಾವು ಈಗ ಕಾರ ಕಾರ್ ಹತ್ರ ಹೋಗ್ತಾ ಇದೀವಿ. ಒಳ್ಳೆ ಸನ್ಸೆಟ್ಟಲ್ಲಿ ಒಂದು ಒಳ್ಳೆ ಆಮ್ಲೆಟು, ಪಾಪ್ಕಾರ್ನು, ಕಾಫಿ ಮಾಡ್ಕೊಂಡು ಆ ಜಾಗನ ಗಲೀಜು ಮಾಡದೆ ಹೇಗಿತ್ತು ಹಾಕೊಂಡು ತೊಗೊಂಡು ಹೋಗ್ತಾ ಇದೀವಿ. ಸೊ ಇವತ್ತು ಹೋಗಿ ಈ ವರ್ಷದ ಕೊನೆಯ ನ್ಯೂ ಇಯರ್ನ ಚೆನ್ನಾಗಿ ಒಳ್ಳೊಳ್ಳೆ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ಬ್ಯಾಕ್ ಟು ಪಾರ್ಟಿ ಮಾಡ್ಕೊಂಡು, ಸೊ ಈ ವರ್ಷದ ಕೊನೆಯ ಒಂದು ನಮ್ಮ ದಿನವನ್ನು ಮುಗಿಸ್ತಾ ಇದ್ದೀವಿ. ಸೊ ನಿಮಗೂ ಹೊಸ ವರ್ಷ ಶುಭಾಶಯಗಳು. ಸೊ ಈ ವಿಡಿಯೋ ವಾಚ್ ಮಾಡ್ತಿರೋರಿಗೆ, ಆಲ್ರೆಡಿ ವಿಡಿಯೋ ಬಂದು ಹೊಸ ವರ್ಷ ಆದಮೇಲೆ ಬಂದಿರ್ಬೋದು. ಸೊ ಆದ್ರೂ ಸೊ ಆ ಒಂದು ವಿಶಸ್ ಇದ್ದೇ ಇರುತ್ತೆ ಹೇಳ್ತಾ ಎಲ್ಲರಿಗೂ ಬಾಯ್.